ನಮಸ್ತೆ ಎಲ್ರಿಗೂ, ನೀವು ನೋಡ್ತಿದ್ದೀರಾ Oneindia Kannada I P L dugout. ನಾನ್ ಪ್ರತಿಮಾ. ವೀಕ್ಷಕರೇ, M I versus S R H ಹೇಗಿತ್ತು ಪಂದ್ಯ ನೋಡೇ ಇರ್ತೀರಾ. ಒನ್ ಸೈಡೆಡ್ ಮ್ಯಾಚ್, ಹಾಗೆ ಈಸಿಯಾಗಿ ಎಂ ಐ ಈ ಪಂದ್ಯವನ್ನ ತನ್ನದಾಗಿಸ್ಕೊಳ್ಳುತ್ತೆ. ಜೊತೆಗೆ ಎಲ್ಲೋ ಇದ್ದ ಮುಂಬೈ ಏಕಾಏಕಿ ಮೂರನೇ ಸ್ಥಾನಕ್ಕೆ ಪಾಯಿಂಟ್ ಟೇಬಲ್ ನಲ್ಲಿ ಬಂದು ಕೂತ್ಕೊಳ್ಳುತ್ತೆ, ಅದು ಕೂಡ ಆರ್ ಸಿ ಬಿಯನ್ನ ಹಿಂದಿಕ್ಕಿ. ಇದಕ್ಕೇನ್ ಕಾರಣ ಆಯ್ತು? ಪಂದ್ಯದ ಸೋಲಿಗೆ ಏನ್ ಕಾರಣ? ಎಸ್ ಆರ್ ಎಚ್ ಪಾಲಿಗೆ ಹೀರೋ ಆಗಿದ್ಯಾರು? ಸೋಷಿಯಲ್ ಮೀಡಿಯಾದಲ್ಲಿ ಯಾರು ವೈರಲ್ ಆಗ್ತಾ ಇದ್ದಾರೆ, ಟ್ರೋಲ್ ಆಗ್ತಾ ಇದ್ದಾರೆ? ಪಂದ್ಯದ ಆಗು ಹೋಗು ಯಾವ ರೀತಿಯಾಗಿತ್ತು? ಇದೆಲ್ಲದ್ರ ಬಗ್ಗೆ ಮಾತಾಡೋಣ ಇವತ್ತಿನ I P L dugout ನಲ್ಲಿ. ಎಸ್ ಆರ್ ಎಚ್ ಮೊದಲು ಬ್ಯಾಟ್ ಮಾಡಿದ್ದು. ಎಸ್ ಆರ್ ಎಚ್ ಬ್ಯಾಟಿಂಗ್ ಮಾಡ್ತಾ ಇದೆ ಅಂತಂದ್ರೆ ಎಲ್ಲರೂ ಕೂಡ ಒಂದ್ ರೀತಿ ಆ ಹೋಪ್ಸ್ ಇರುತ್ತೆ, ಅಂದ್ರೆ ಟೂ ಹಂಡ್ರೆಡ್ ಕ್ರಾಸ್ ಮಾಡುತ್ತೆ ಅಂತ. ಯಾಕೆಂದ್ರೆ ಅದೇ ರೆಕಾರ್ಡ್ಸ್ ಇರೋದು ಆ ಎಸ್ ಆರ್ ಎಚ್. ಎಷ್ಟೇ ಪಂದ್ಯಗಳನ್ನ ಸೋತ್ರು ಕೂಡ ರನ್ ಕಲೆ ಹಾಕೋದ್ರಲ್ಲಿ ಮಾತ್ರ ಎಸ್ ಆರ್ ಎಚ್ ಬ್ಯಾಟ್ಸ್ಮನ್ ಯಾವಾಗ್ಲೂ ಮುಂದಿರ್ತಾರೆ. ಬಟ್ ಈ ಸಲ ಅದಾಗ್ಲೇ ಇಲ್ಲ. ಕೇವಲ ನೂರ ನಲ್ವತ್ಮೂರು ರನ್ ಗಳಿಸೋದಕ್ಕಾಗಿದ್ದು. ಯಾಕಂದ್ರೆ ನೂರು ರನ್ ದಾಟೋದಕ್ಕೂ ಮುಂಚೆನೆ ಪ್ರಮುಖ ಐದು ವಿಕೆಟ್ಗಳನ್ನ ಕಳೆದುಕೊಂಡಿತ್ತು. ಇನ್ ಕೇಸ್ ಅಲ್ಲಿ ಆ ಕ್ಲಾಸೆನ್ ಇಲ್ಲ ಅಂದಿದ್ರೆ ನೂರರ ಗಡಿ ಕೂಡ ದಾಟೋಕ್ ಆಗ್ತಾ ಇರ್ಲಿಲ್ಲ. And at the same time Mumbai bowlers ಸಖತ್ತಾಗೆ bowl ಮಾಡಿದ್ರು. ಈ ಒಂದು ಎಫೆಕ್ಟಿವ್ ಆದಂತಹ ಪರ್ಫಾರ್ಮೆನ್ಸ್ ಇದ್ದಿದ್ದಕ್ಕೇನೆ ಎಸ್ ಆರ್ ಎಚ್ ರನ್ ಗಳಿಸೋದಕ್ಕಾಗ್ಲಿಲ್ಲ. So main main match summary ಬಗ್ಗೆ ಒಂದಷ್ಟು ಗಮನ ಹರಿಸೋದಾದ್ರೆ, Henrich Classain ನಲವತ್ನಾಲ್ಕು ಬಾಲ್ಗೆ ಎಪ್ಪತ್ತೊಂದು ರನ್ ಗಳಿಸ್ತಾರೆ. ಅದ್ ಬಿಟ್ರೆ ಅಭಿನವ್ ಮನೋಹರ್ ನಲವತ್ಮೂರು ರನ್ ಗಳಿಸೋದು. ಇವರಿಬ್ಬರನ್ನ ಬಿಟ್ರೆ ಎಸ್ ಆರ್ ಎಚ್ ನ ಯಾವ ಬ್ಯಾಟರ್ಸ್ ಕೂಡ ಚೆನ್ನಾಗಿ ಆಟ ಆಡ್ಲಿಲ್ಲ. ಅಂಕಿತ್ ವರ್ಮಾ ಹನ್ನೆರಡು ರನ್ ಅಷ್ಟೇ ಗಳಿಸೋದಕ್ಕಾಗಿತ್ತು. ಸೊ ಎಂಟು ವಿಕೆಟ್ಗೆ ನೂರ ನಲವತ್ಮೂರು ರನ್ ಗಳಿಸುತ್ತೆ. ನೆಕ್ಸ್ಟ್ ಚೇಸಿಂಗ್ಗೆ ಬಂದಂತಹ ಮುಂಬೈ ಸಖತ್ತಾಗಿ ಆಟ ಆಡ್ತು ಅಂತ ಹೇಳ್ಬೋದು. ಅದರಲ್ಲೂ Rohit Sharma back to form ಅನ್ನೋ ರೀತಿಯಲ್ಲಿ ಚೆನ್ನಾಗಿ ಆಡ್ತಾ ಇದ್ದಾರೆ. ಲಾಸ್ಟ್ ಪಂದ್ಯದಲ್ಲೂ ಕೂಡ ಚೆನ್ನಾಗಿ ಆಡಿದ್ರು, man of the match award ಸಿಕ್ತು, ಅವರಿಂದಾನೇ ಪಂದ್ಯ ಗೆಲ್ಲೋದಕ್ಕಾಗಿದ್ದು. ಇನ್ನು ಈ ಪಂದ್ಯ ಇವರಿಂದಾನೇ ಗೆಲ್ಲೋದಕ್ಕಾಗಿಲ್ಲ ಅಂತ ಅಂದ್ರೂ ಒನ್ ಸೈಡೆಡ್ ಮ್ಯಾಚ್ ಅಂತ ಅನ್ನಿಸ್ಕೊಂಡ್ರು ಚೆನ್ನಾಗಿ ಆಡಿದ್ರು, ಎಪ್ಪತ್ತು ರನ್ ಗಳಿಸಿದ್ರು. ಇನ್ನು Suryakumar Yadav ನಲ್ವತ್ತು ರನ್ ಗಳಿಸಿದ್ರು, will Jacks ಇಪ್ಪತ್ತೆರಡು. ಸೊ ಮೂರೇ ವಿಕೆಟ್ ಕಳೆದುಕೊಂಡಿದ್ದು ನೂರ ನಲವತ್ತಾರು ರನ್ ಗಳಿಸಿ ವಿನ್ ಆಗುತ್ತೆ. ಇನ್ನು ಇನ್ನು ಮುಂಬೈ ಪರ ಮಿಂಚಿದ್ದು ಇಲ್ಲಿ ಬೌಲರ್ ಟ್ರೆಂಟ್ ಬೋಲ್ಟ್ ನಾಲ್ಕು ವಿಕೆಟ್ ಪಡೆದುಕೊಳ್ತಾರೆ. ಇನ್ನು ದೀಪಕ್ ಚಹರ್ಗೂ ಎರಡು ಸಿಗುತ್ತೆ, Hardik Pandya ಒಂದ್ ಸಿಗುತ್ತೆ. ಎಸ್ ಆರ್ ಎಚ್ ಬೌಲರ್ಸ್ ಈ ಸಲ ಸಕ್ಸಸ್ ಆಗ್ಲೇ ಇಲ್ಲ. ಜಯದೇವ್ ಉನಾದ್ಕತ್ಗೆ ಒಂದ್ ಸಿಗುತ್ತೆ, ಇಯಾನ್ ಮಾಲಿಂಗಾಗೆ ಒಂದ್ ಸಿಗುತ್ತೆ, ಇನ್ನು ಜೀಶನ್ ಅನ್ಸಾರಿಗೆ ಒಂದ್ ಸಿಗುತ್ತೆ. ಅದನ್ನ ಬಿಟ್ರೆ ಇನ್ಯಾರಿಗೂ ಕೂಡ ಎಸ್ ಆರ್ ಎಚ್ ಪಾಲಿಗೆ ಬೌಲರ್ಸ್ಗೆ ವಿಕೆಟ್ ಸಿಗ್ಲಿಲ್ಲ. ಸೊ ಈಗ ಮುಂಬೈ ಪಾಲಿನ ಹೀರೋ ಯಾರು, ಎಸ್ ಆರ್ ಎಚ್ ಪಾಲಿಗೆ ವಿಲನ್ ಯಾರು, ಎಸ್ ಆರ್ ಎಚ್ ಮಾಡಿಕೊಂಡ ಎಡವಟ್ಟೇನು, ಹಾಗೆ ಮುಂಬೈಗೆ ಏನೆಲ್ಲ ಪ್ಲಸ್ ಆಯ್ತು, ಇದೆಲ್ಲದ್ರ ಬಗ್ಗೆ ಮಾತಾಡೋಣ. ಎಡವಟ್ಟಾಗಿದ್ ಎಲ್ಲಿ, ಯಾರು ಎಡವಟ್ ಮಾಡಿದ್ರು ಅನ್ನೋದನ್ನ ಈಗ ತಿಳ್ಕೊಳ್ಳೋಣ.
ಆಫ್ ಕೋರ್ಸ್ ನಿಮ್ಗೆಲ್ರಿಗೂ ಒಂದು ಐಡಿಯಾ ಇದ್ದೇ ಇರುತ್ತೆ, ಸಾಕಷ್ಟು ನೋಡಿರ್ತೀರಾ ಸೋಷಿಯಲ್ ಮೀಡಿಯಾದಲ್ಲೂ. ಯಾಕಂದ್ರೆ ಇಲ್ಲಿ ಎಸ್ ಆರ್ ಎಚ್ ಸೋಲಿಗೆ ಪ್ರಮುಖವಾಗಿ ಕಾರಣ ಆಗಿದೆ ಬ್ಯಾಟರ್ಸ್ ಫೇಲ್ಯೂರ್ ಆಗಿದ್ದು. ಅದರಲ್ಲೂ ಆರಂಭಿಕರು ಯಾರು ಕೂಡ ಚೆನ್ನಾಗಿ ತುಂಬಾ ಹೊತ್ತು ನಿಲ್ಲಿಲ್ಲ, ಆಡ್ಲಿಲ್ಲ, ಇದೇ ಮೇನ್ ರೀಸನ್ ಅಂತ ಹೇಳ್ಬೋದು. ಅದರ ಜೊತೆಗೆ ತುಂಬಾನೇ ಎಡವಟ್ಟು ಮಾಡ್ಕೊಂಡಿದ್ದು ಇಲ್ಲಿ Ishan Kishan ಅನ್ನುವಂತ ವಿಚಾರ. ಯಾಕೆ ಅಂದ್ರೆ ನಿಮಗೆ ಗೊತ್ತೇ ಇದೆ, ಡಿ ಆರ್ ಎಸ್ ತೆಗೆದುಕೊಳ್ಬಹುದಾಗಿತ್ತು. ದೀಪಕ್ ಚಹರ್ ಬೌಲಿಂಗ್ ನಲ್ಲಿ Ishan Kishan ಔಟ್ ಆಗ್ತಾರೆ ಅಂತಂದ್ರೆ ಇದು ನಿಜಕ್ಕೂ ಔಟಾ ಅಂತ ಅಂಪೈರ್ಗೂ ಕೂಡ ಇದು ಔಟ್ ಅಂತ ಅನ್ಸಿರ್ಲಿಲ್ಲ. ಅಲ್ಲಿದ್ದ ಯಾವ ಆಟಗಾರರು ಅಪೀಲ್ ಕೂಡ ಮಾಡ್ಲಿಲ್ಲ. ಆದ್ರೆ ಕಿಶನ್ ಅಂಪೈರ್ ಇನ್ನೇನು ವೈಡ್ ಕೊಡ್ಬೇಕು ಅಂತ ಸೂಚನೆ ಕೊಡೋದಕ್ಕೂ ಮುಂಚೆನೆ ಔಟ್ ಅಂತ ಹೇಳ್ಕೊಂಡು ಅಲ್ಲಿಂದ ಪೆವಿಲಿಯನ್ ಕಡೆ ಹೆಜ್ಜೆ ಹಾಕ್ತಾರೆ, ಒಂದು ಸ್ಮೈಲ್ ಕೊಟ್ಕೊಂಡು ಅಂತಂದ್ರೆ Ishan Kishan ದಡ್ಡತನನ ಇದು ಅಂತ ಎಲ್ಲರೂ ಪ್ರಶ್ನೆ ಮಾಡ್ತಾ ಇದ್ದಾರೆ. At least D R S ತೆಗೆದುಕೊಳ್ಬಹುದಾಗಿತ್ತಲ್ಲ ಔಟೋ ಅಲ್ವೋ ಅಂತ. ಪ್ಯಾಡ್ಗೂ ಕೂಡ ಟಚ್ ಆಗಿರ್ಲಿಲ್ಲ, ಬ್ಯಾಟ್ಗೂ ಕೂಡ ಟಚ್ ಆಗಿರ್ಲಿಲ್ಲ. ಡೈರೆಕ್ಟ್ ವಿಕೆಟ್ ಕೀಪರ್ ಕೈಗೆ ಬಾಲ್ ಹೋಗುತ್ತೆ, ವೈಟ್ ಬಾಲ್ ಕೊಡ್ಬೇಕು ಅಂತ ಅಂಪೈರ್ ಹೋಗ್ತಾರೆ. ಆದ್ರೆ ಔಟ್ ಅನ್ಕೊಂಡು ಅವರೇ ಅಲ್ಲಿಂದ ಹೊರ ನಡೀತಾರೆ ಅಂತ ಅಂದ್ರೆ ಅಂಪೈರ್ ಔಟ್ ಅಂತ ಕೊಡ್ತಾರೆ. ಅಂಪೈರ್ ರಿಯಾಕ್ಷನ್ ಆಗಿರ್ಬೋದು, ಆಟಗಾರರು ಕೂಡ ಒಂದ್ ರೀತಿ ಶಾಕ್ ಆಗ್ತಾರೆ. ಕೊನೆಗೆ ಅಲ್ಲಿ ಬಿಗ್ ಸ್ಕ್ರೀನ್ ಮೇಲೆ ರಿವ್ಯೂ ತೋರಿಸಿದಾಗ ಏನಾಯ್ತು ಮ್ಯಾಚ್, ಯಾವ ರೀತಿ ಔಟ್ ಆದ್ರು ಅಂತ Ishan Kishan ಬಗ್ಗೆ ತೋರಿಸಿದಾಗ ಪೆವಿಲಿಯನ್ಗೆ ಹೋಗಿ ಡ್ರೆಸ್ಸಿಂಗ್ ರೂಮ್ ನಲ್ಲಿ ಕೂತಂತಹ ಇಶಾನ್ ಕಿಶನ್ಗೆ ಶಾಕ್ ಆಗುತ್ತೆ. ಜೊತೆಗೆ ತಮ್ಮನ್ ತಾವೇ ಬೈಕೊಳ್ಳೋ ರೀತಿಯಲ್ಲಿ, ಅಪ್ಸೆಟ್ ಆಗೋ ರೀತಿಯಲ್ಲಿ ಕಾಣಿಸ್ತಾರೆ. ಈ ಒಂದು ಮೇನ್ ಮಿಸ್ಟೇಕ್ ಏನಿದೆ ಇದು ಎಸ್ ಆರ್ ಎಚ್ ಪಾಲಿಗೆ ಸೋಲೋದು ಕಾರಣ ಅಂತ ಹೇಳ್ಬೋದು. ಯಾಕಂದ್ರೆ ಎಸ್ ಆರ್ ಎಚ್ ಪರವಾಗಿ ಫಸ್ಟ್ ಮ್ಯಾಚ್ ನಲ್ಲೇ Ishan Kishan ಸೆಂಚುರಿ ಬಾರಿಸಿದ್ರು. I P L season ನ ಮೊದಲ ಸೆಂಚುರಿ ಕೂಡ ಆಗಿತ್ತು, ಅಬ್ಬರಿಸಿದ್ರು. ನಂತರ ಯಾವ ಮ್ಯಾಚ್ ನಲ್ಲೂ ಕೂಡ ಎಫೆಕ್ಟಿವ್ ಆದಂತ ಬ್ಯಾಟಿಂಗ್ ಇವ್ರ ಕಡೆಯಿಂದ ಕಾಣಿಸ್ಲಿಲ್ಲ, ಫಾರ್ಮ್ ಕಳ್ಕೊಂಡಿದ್ದಾರೆ ಅಂತಾನೆ ಹೇಳ್ಬೋದು. ಬಟ್ ಈ ಒಂದು ಜೀವದಾನವನ್ನ ಪಡೆದುಕೊಂಡಿದ್ದಿದ್ರೆ, ರಿವ್ಯೂ ತೆಗೆದುಕೊಂಡು ಡಿ ಆರ್ ಎಸ್ ಮೊರೆ ಹೋಗಿ ಏನಾದ್ರೂ ಔಟ್ ಆಗಿಲ್ಲ ಅಂತ ಕ್ರೀಸ್ ನಲ್ಲೇ ಇದ್ದಿದ್ದೇ ಆಗಿದ್ದಿದ್ರೆ ಒಂದಷ್ಟು ಬಿಗ್ ಸ್ಕೋರ್ ಕಲೆ ಹಾಕಬಹುದಾಗಿತ್ತು. ತಂಡ ಗೆಲ್ಲೋದಕ್ಕೆ ಒಂದಷ್ಟು ಕಾಂಟ್ರಿಬ್ಯೂಷನ್ ಇವ್ರ ಕಡೆಯಿಂದ ಸಿಗ್ತಾ ಇತ್ತು. ಆದ್ರೆ ಏಕಾಏಕಿ ಅಂಪೈರ್ಗೂ ಕನ್ಫ್ಯೂಷನ್ಸ್ ಇದೆ, ಆ ಬೌಲರ್ಸ್ ಯಾರು ಕೂಡ ಅಪೀಲ್ ತಗೊಳ್ಳಿಲ್ಲ, ಆದ್ರೂನು ಮೈದಾನದಿಂದ ಹೊರಗಡೆ ಹೋಗ್ತಾರೆ ಅಂತಂದ್ರೆ ಇದು Ishan Kishan ಮಾಡಿದಂತಹ ದೊಡ್ಡ ಎಡವಟ್ಟು. ಈ ಎಡವಟ್ಟಿನಿಂದ ಎಸ್ ಆರ್ ಎಚ್ ಸೋಲ್ತು, ಬಿಗ್ ಸ್ಕೋರ್ ಕಲೆ ಹಾಕೋದಕ್ಕಾಗ್ಲಿಲ್ಲ. ಇನ್ನೆಲ್ಲ ಬೇರೆ ಬ್ಯಾಟ್ಸ್ಮನ್ಗಳು ಕೂಡ ಫೇಲ್ಯೂರ್ ಆಗಿದ್ದಾರೆ, ಇವರೇ ಮಾತ್ರ ಅಂತಲ್ಲ, ಅಟ್ಲೀಸ್ಟ್ ಒಂದು ರೀಸನ್ ಆಗ್ತಾ ಇತ್ತು ಗೆದ್ದಿದ್ದಿದ್ರೆ ಅಂತ. ಸೊ Ishan Kishan ವಿಲನ್ ಆಗಿದ್ದಾರೆ. ಇನ್ನು ಮುಂಬೈ ಪಾಲಿಗೆ ಹೀರೋ ಆಗಿದ್ದು ಗೊತ್ತೇ ಇದೆ, Rohit Sharma ಚೆನ್ನಾಗಿ ಆಟ ಆಡಿದ್ರು. ಲಾಸ್ಟ್ ಇನ್ನಿಂಗ್ಸ್ ಅಲ್ಲೂ ಕೂಡ ಒಳ್ಳೆ ಆಟ ಆಡಿದ್ರು, ಈಗಲೂ ಚೆನ್ನಾಗಿ ಆಡಿದ್ರು. ಫೋರ್ ಸಿಕ್ಸರ್ ಬಾರಿಸಿ ಒಂದಷ್ಟು ರೆಕಾರ್ಡ್ಸ್ ಕೂಡ ಕ್ರಿಯೇಟ್ ಮಾಡಿ ಮುಂಬೈ ಪಾಲಿನ ಹೀರೋ ಆಗಿ ಮಿಂಚಿದ್ರು. ಜೊತೆಗೆ ಟ್ರೆಂಟ್ ಬೋಲ್ಟ್ ಕೂಡ ನಾಲ್ಕು ವಿಕೆಟ್ ಅನ್ನು ಪಡೆದುಕೊಳ್ತಾರೆ. ಸೊ ಮುಂಬೈ ಪಾಲಿನ ಗೆಲುವಿಗೆ ಇದೆಲ್ಲ ರೀಸನ್ಸ್ ಅಂತ ಹೇಳ್ಬೋದು. ಇನ್ನು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಕಂಟೆಂಟ್ ಏನು, ಯಾರು ಟ್ರೋಲ್ ಆಗ್ತಾ ಇದ್ದಾರೆ ಅನ್ನೋದನ್ನ ಈಗ ನೋಡೋಣ.
ಸ್ಪೆಷಲ್ ಆಗಿ ಹೇಳಬೇಕಾಗಿಲ್ಲ, Ishan Kishan ಬಗ್ಗೆ ಮೊದಲೇ ಹೇಳಿದೆ ಏನ್ ಎಡವಟ್ ಮಾಡ್ಕೊಂಡ್ರು ಅಂತ. Ishan Kishan ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಯಾವ ರೀತಿಯಾದಂತ ಟ್ರೋಲ್ಗಳು ಹರಿದಾಡ್ತಾ ಇದೆ ಅಂತಂದ್ರೆ ಕಂಪ್ಲೀಟ್ ಆಗಿ ಇದು ಮ್ಯಾಚ್ ಫಿಕ್ಸಿಂಗ್ ಅಂತ ಅಭಿಮಾನಿಗಳು ಹೇಳ್ತಾ ಇದ್ದಾರೆ. ಇಲ್ಲಿ ಮುಂಬೈ ಅಭಿಮಾನಿಗಳು ಒಂದ್ ಕಡೆ ಟ್ರೋಲ್ ಮಾಡ್ತಾ ಇದ್ರೆ ಎಸ್ ಆರ್ ಎಚ್ ಅಭಿಮಾನಿಗಳಂತೂ ಸಿಕ್ಕಾಪಟ್ಟೆ ಅಪ್ಸೆಟ್ ಆಗಿದ್ದಾರೆ. ಯಾಕಂದ್ರೆ ಪಂದ್ಯ ಸೋತಿರೋದಕ್ಕೆ Ishan Kishan ಕಾರಣ ಅಂತ ಹೇಳ್ತಿರೋದ್ರಿಂದ ಇದು ನಿಜಕ್ಕೂ ಫಿಕ್ಸಿಂಗಾ? ಯಾಕಂದ್ರೆ ಈ ಹಿಂದೆ ಐದು ಸೀಸನ್ಗೆ ಮುಂಬೈ ಪರ ಆಡಿದ್ರು Ishan Kishan. ಸೊ ಏನು ಋಣ ತೀರಿಸ್ಬೇಕು ಅಂತ ಹೀಗಾಡ್ತಾ ಇದ್ದಾರಾ ಅನ್ನೋ ಪ್ರಶ್ನೆ ಕೇಳ್ತಿದ್ದಾರೆ. ಚೆನ್ನಾಗಿ ದುಡ್ಡು ಬಂದಿರ್ಬೇಕು ಅಂತ ಮಾತಾಡ್ತಾ ಇದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ Ishan Kishan ವಿಚಾರವಾಗಿ ಸಿಕ್ಕಾಪಟ್ಟೆ ಟ್ರೋಲ್ ಮಾಡ್ತಾ ಇದ್ದಾರೆ. ಅಂದ್ರೆ ಅದವರು ಎಡವಟ್ ಮಾಡ್ಕೊಂಡು ಕನ್ಫ್ಯೂಸ್ ಆಗಿ ದಡ್ಡತನದಿಂದ ಸುಮ್ಮನೆ ಆದ್ರು ಏನೋ what ever, but ಅಭಿಮಾನಿಗಳು ಸುಮ್ಮನೆ ಇರ್ಬೇಕಲ್ಲ. ಸೋಷಿಯಲ್ ಮೀಡಿಯಾ ಅಂತ ಬಂದಾಗ ಸಣ್ಣ ಪುಟ್ಟ ವಿಚಾರಕ್ಕೂ ಒಂದಷ್ಟು ರೆಕ್ಕೆ ಪುಕ್ಕ ಬಂದ್ಬಿಡತ್ತೆ, ಬಣ್ಣ ಹಚ್ಚಿ ಅವ್ರಿಗೆ ಬೇಕಾದ ರೀತಿಯಲ್ಲಿ ಒಂದಷ್ಟು ಅಭಿಪ್ರಾಯಗಳನ್ನ ವ್ಯಕ್ತಪಡಿಸ್ತಾರೆ. ಬಟ್ Ishan Kishan ವಿಷಯದಲ್ಲಿ ಎಲ್ರಿಗೂ ಶಾಕ್ ಆಗಿರೋದನ್ನ ನಾವು ಮ್ಯಾಚ್ ನೋಡಿದವ್ರಿಗೆ ಗೊತ್ತಿರುತ್ತೆ. ಫೀಲ್ಡ್ ನಲ್ಲಿದ್ದಂತ ಅಂಪೈರ್ ಆಗಿರ್ಬೋದು, ಆಟಗಾರರಾಗಿರ್ಬೋದು, ರಿವ್ಯೂ ತೆಗೆದುಕೊಂಡ ಮೇಲೆ ನೋಡಿದಂತ ಆ ಫ್ಯಾನ್ಸ್ ಆಗಿರ್ಬೋದು, ಜೊತೆಗೆ ಅಲ್ಲಿ ಕ್ರಿಕೆಟ್ ನೋಡೋಕೆ ಬಂದಂತ ಎಲ್ರಿಗೂ ಶಾಕ್ ಆಗಿದೆ. ಕೊನೆಗೆ Ishan ಕಿಶನ್ಗೆ ಶಾಕ್ ಆಗುತ್ತೆ ಅಂತಂದ್ರೆ ಇಲ್ಲಿ ನಿಜಕ್ಕೂ Ishan Kishan ಮಾಡಿದ್ದಕ್ಕೆ ಯಾರು ಕೂಡ ಒಪ್ಪಿಗೆ ಕೊಡ್ತಾ ಇಲ್ಲ. ಅದರಲ್ಲೂ ಮ್ಯಾಚ್ ಫಿಕ್ಸಿಂಗ್ ಆರೋಪ ಮಾಡ್ತಾ ಇದ್ದಾರೆ. ಈ ಹಿಂದೆ ಮುಂಬೈ ಟೀಮ್ ನಲ್ಲಿ ಆಡಿದ್ದಕ್ಕೆ ಈಗ ಋಣ ತೀರಿಸ್ತಾ ಇದ್ದಾರೆ ಅಂತೆಲ್ಲ ಮಾತಾಡ್ಕೊಳ್ತಾ ಇದ್ದಾರೆ. ಒಂದ್ ಕಡೆ ಫಿಕ್ಸಿಂಗ್, ಇನ್ನೊಂದ್ ಕಡೆ ದಡ್ಡತನ ಅಂತ ಹೀಗೆ ಬೇರೆ ಬೇರೆ ರೀತಿಯಲ್ಲಿ ಟ್ರೋಲ್ ಮಾಡ್ತಾ ಇದ್ದಾರೆ. Ishan Kishan ಅವರ ಫೋಟೋವನ್ನ ಶೇರ್ ಮಾಡ್ಕೊಂಡು ಜೊತೆಗೆ ಸ್ಮೈಲ್ ಮಾಡ್ಕೊಂಡು ಬೇರೆ ಹೋಗಿದ್ದಕ್ಕೆ ಈ ಸ್ಮೈಲ್ ಎಲ್ಲವನ್ನೂ ಹೇಳ್ತಾ ಇದೆ ಅಂತಾನು ಹೇಳ್ತಾ ಇದ್ದಾರೆ. ಇನ್ನು Rohit Sharma ಹೀರೋ ಆಗಿದ್ದಕ್ಕೆ ಹಿಟ್ ಮ್ಯಾನ್ is back ಅಂತ ಅವರ ಫೋಟೋಗಳನ್ನು ಕೂಡ ಹಾಕೊಂಡು ಖುಷಿ ವ್ಯಕ್ತಪಡಿಸ್ತಾ ಇದ್ದಾರೆ ಸೋಷಿಯಲ್ ಮೀಡಿಯಾದಲ್ಲಿ ಫ್ಯಾನ್ಸ್. ಇದು ನಿನ್ನೆ ಮ್ಯಾಚ್ ನ ಒಂದಷ್ಟು ವಿಚಾರಗಳಾದ್ರೆ ಇವತ್ತು ಮ್ಯಾಚ್ ಇರೋದು ನಿಮಗೆ ಗೊತ್ತೇ ಇದೆ, R C B versus Rajasthan. ಹೇಗಿರಬಹುದು ಪಂದ್ಯ? ಎಲ್ರಿಗೂ ಒಂದ್ ಆತಂಕ ಏನ್ ಗೊತ್ತಾ, ತವರಿನಲ್ಲಿ ಆಡ್ತಾ ಇದೆ ಅಂತ. ಯಾಕಂದ್ರೆ ಆರ್ ಸಿ ಬಿ ಈ ಸೀಸನ್ ನಲ್ಲಿ ಆಡಿದ ಮೂರೂ ಪಂದ್ಯಗಳಲ್ಲೂ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಸೋತಿದೆ. ಈಗ ನೆಕ್ಸ್ಟ್ ಆರ್ ಆರ್ ಜೊತೆ ಇರೋದು. ಈ ಹಿಂದೆ ಆರ್ ಆರ್ ಜೊತೆ ಆಡಿ ಗೆದ್ದಿತ್ತು, ಬಟ್ ಈಗ ಆರ್ ಆರ್ ಜೊತೆ ಏನಾಗ್ಬೋದು? ಆರ್ ಆರ್ಗೆ ಸೇಡು ತೀರಿಸ್ಕೊಳ್ಳೋ ತವಕ ಇದೆ, ರೈವಲ್ರಿ ಮ್ಯಾಚ್ ಕೂಡ ಅದ್ರ ಪಾಲಿಗೆ. ಆದ್ರೆ ಆರ್ ಸಿ ಬಿ ವಿಚಾರಕ್ಕೆ ಬಂದ್ರೆ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಇವತ್ತೇನಾಗ್ಬಹುದು ಅನ್ನೋ ಟೆನ್ಷನ್ ಇದೆ. ಈ ಟೆನ್ಷನ್ ಜೊತೆಗೆ ತವರಿನ ಅಂಗಳ ಅನ್ನೋ ಟೆನ್ಷನ್ ಜೊತೆಗೆ ಇನ್ನೊಂದು ಅಡೆತಡೆ ಎದುರಾಗೋ ಚಾನ್ಸಸ್ ಇದೆ. ಅದೇನಂತಂದ್ರೆ ಮಳೆರಾಯ. ಲಾಸ್ಟ್ ಮ್ಯಾಚ್ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲೇ ಆಡಿದ್ದು ಪಂಜಾಬ್ ಕಿಂಗ್ಸ್ ವಿರುದ್ಧ ಹೀನಾಯವಾಗಿ ಸೋತ್ ಬಿಡ್ತು ಆರ್ ಸಿ ಬಿ. ಮಳೆ ಬಂದಿರೋ ಕಾರಣಕ್ಕೆ ಹದ್ನಾಲ್ಕು ಓವರ್ಗೆ ಮ್ಯಾಚ್ ಆಡಿಸಿದ್ದು, ಬಟ್ ಆರ್ ಸಿ ಬಿ ಗಳಿಸೋದಕ್ಕಾಗಿ ತೊಂಬತ್ತೈದು ಮಾತ್ರ. ಇನ್ನು ಚೇಸಿಂಗ್ ಮಾಡಿದಂತ ಪಂಜಾಬ್ ಈಸಿಯಾಗಿ ಗೆದ್ಕೊಳ್ತು. ಸೊ ಮಳೆ ಏನಾದ್ರೂ ಬಂದ್ಬಿಟ್ರೆ ಒಂದ್ ಕಡೆ ಪಂದ್ಯವೇ ಕ್ಯಾನ್ಸಲ್ ಆಗೋ ಭೀತಿ ಇದ್ರೆ, ಇನ್ನೊಂದು ಕಡೆ ಮಳೆ ಬಂದು ಇನ್ ಕೇಸ್ ಆಟ ಶುರುವಾದ್ರೂ ಓವರ್ ಕಮ್ಮಿಗೆ, ಅಂದ್ರೆ ಕಮ್ಮಿ ಓವರ್ಗೆ ಆಟ ಶುರು ಮಾಡಿದ್ರು ಮತ್ತೆ ಏನಾದ್ರೂ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಆರ್ ಸಿ ಬಿ ಬ್ಯಾಟಿಂಗ್ ಅಂತ ಮಾಡ್ಬಿಟ್ರೆ ಖಂಡಿತ ಸೋಲುತ್ತೆ ಅಂತ ಈಗ್ಲೇ ಎಲ್ರಿಗೂ ಒಂದಷ್ಟು ಆತಂಕ ಇದೆ. ಯಾಕಂದ್ರೆ ಮಳೆ ಬಂದ್ಮೇಲೆ ಆ ಪಿಚ್ ನಲ್ಲಿ ರನ್ ಗಳಿಸೋದಕ್ಕೆ ತುಂಬಾನೇ ಕಷ್ಟ ಆಗುತ್ತೆ. ಅಂಡ್ ಚಿನ್ನಸ್ವಾಮಿ ಸ್ಟೇಡಿಯಂ ನ ಹಿಸ್ಟ್ರಿ ನೋಡಿದ್ರೆ ಚೇಸಿಂಗ್ ಮಾಡುವಂತ ತಂಡವೇ ಯಾವಾಗ್ಲೂ ವಿನ್ ಆಗಿರೋ ಹಿಸ್ಟ್ರಿ ಜಾಸ್ತಿ ಇರೋದು. ಸೊ ಇವತ್ ಏನಾಗಬಹುದು, ಆರ್ ಆರ್ ವಿರುದ್ಧ ಆರ್ ಸಿ ಬಿ ಪಾಲಿಗೆ ಏನಾಗಬಹುದು? ತುಂಬಾನೇ ಟೆನ್ಷನ್ಸ್ ಇದೆ, ಅಭಿಮಾನಿಗಳಿಗೂ ಇದೆ, ಜೊತೆಗೆ ಆಟಗಾರರಿಗೂ ಕೂಡ ಇದೆ. ಈ ಹಿಂದೆ ಮೂರ್ ಸಲ ಸೋತಿದೀವಲ್ಲ, ಈ ಸಲ ಚಿನ್ನಸ್ವಾಮಿ ಗೆಲ್ತೀವೋ ಇಲ್ವೋ ಅನ್ನುವಂತ ಒಂದಷ್ಟು ಟೆನ್ಷನ್ ಸಹಜವಾಗಿ ಆಟಗಾರರಿಗೂ ಇರುತ್ತೆ. ಬಟ್ ಇದ್ಯಾವುದೂ ಆಗದೆ ಇರಲಿ, ಇವತ್ತು ಆರ್ ಸಿ ಬಿ ತವರಿನಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕೊಡ್ಲಿ, ಮಳೆ ಬರದೇ ಇರ್ಲಿ. ಅಟ್ಲೀಸ್ಟ್ ಈ ಮ್ಯಾಚ್ ಅಲ್ಲಾದ್ರೂ, ಅಂದ್ರೆ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಆಡ್ತಾ ಇರುವಂತ ಈ ನಾಲ್ಕನೇ ಮ್ಯಾಚ್ ನಲ್ಲಾದ್ರೂ ವಿನ್ ಆಗ್ಲಿ, ವಿಕ್ಟ್ರಿ ನಮ್ದೇ ಆಗ್ಲಿ, ಕಪ್ ನಮ್ಮದೇ ಆಗ್ಲಿ ಅಂತ ಅಭಿಮಾನಿಗಳು ಈಗಲೇ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದಾರೆ. ಅಂಡ್ ಪ್ಲೇ ಆಫ್ ಲೆಕ್ಕಾಚಾರ ಕೂಡ ಶುರುವಾಗುತ್ತೆ. ಇಲ್ಲಿ ಪಾಯಿಂಟ್ಸ್ ಟೇಬಲ್ ಕಡೆ ಒಂದಷ್ಟು ಗಮನ ಹರಿಸೋಣ. ಇಲ್ಲಿ G T as usual first place ನಲ್ಲೇ ಮುಂದುವರಿತಾ ಇದೆ, ಡಿ ಸಿ ಕೂಡ. ಯಾಕಂದ್ರೆ ಆಡಿರೋ ಎಂಟು ಮ್ಯಾಚ್ ನಲ್ಲಿ ಜಿ ಟಿ ಎರಡರಲ್ಲಿ ಮಾತ್ರ ಸೋತಿರೋದು, ಡಿ ಸಿ ಕೂಡ ಎರಡರಲ್ಲಿ ಮಾತ್ರ ಸೋತಿರೋದು. ಒಂದಷ್ಟು ನೆಟ್ ರನ್ ರೇಟ್ ವೇರಿಯೇಷನ್ ಇರೋದ್ರಿಂದ ಜಿ ಟಿ ಫಸ್ಟ್ ಪ್ಲೇಸ್ ನಲ್ಲಿದೆ. ಇನ್ನು ಮುಂಬೈ ಇಂಡಿಯನ್ಸ್ ಥರ್ಡ್ ಪ್ಲೇಸ್ ಬಂದಿದೆ. ಯಾಕೆಂದ್ರೆ ಇಲ್ಲಿ R C B third place ನಲ್ಲಿ ಇದ್ದಿದ್ದು, ಆದ್ರೆ ಮುಂಬೈ ಆಡಿರೋ ಒಂಬತ್ತರಲ್ಲಿ ನಾಲ್ಕು ಮ್ಯಾಚ್ ಸೋತಿದ್ರು ಐದ್ ಮ್ಯಾಚ್ ಗೆದ್ದಿರೋದು. ಸೊ ನೆಟ್ ರನ್ ರೇಟ್ ಜಾಸ್ತಿ ಇದ್ದಿದ್ರಿಂದ ಆರ್ ಸಿ ಬಿಗಿಂತ ಮೂರನೇ ಪ್ಲೇಸ್ಗೆ ಬಂದಿದೆ. ಇನ್ನು ನಾಲ್ಕನೇ ಸ್ಥಾನದಲ್ಲಿ ಆರ್ ಸಿ ಬಿ ಇದೆ, ಮೂರ್ ಮ್ಯಾಚ್ ಅಲ್ಲಿ ಸೋತಿರೋದು, ಐದ್ ಮ್ಯಾಚ್ ಅಲ್ಲಿ ಗೆದ್ದಿರೋದು. ಇನ್ನು ಉಳಿದಂತೆ P B K S, L S G, K K R, R R, S R H ಹಾಗೆ ಲಾಸ್ಟ್ ಪ್ಲೇಸ್ ನಲ್ಲಿ ಸಿ ಎಸ್ ಕೆ ಇದೆ. ಇಲ್ಲಿ ಒಂದು ಲೆಕ್ಕಾಚಾರ ಗಮನಿಸಬೇಕು, ಅದೇನಂತಂದ್ರೆ R C B play off ಹಾದಿ ಈಸಿ ಆಗ್ಬೇಕು, ಪ್ಲೇ ಆಫ್ಗೆ ಎಂಟ್ರಿ ಕೊಡಬೇಕು ಅಂದ್ರೆ ಆರ್ ಸಿ ಬಿ ಇರುವಂತಹ ಮುಂದಿನ ಆರು ಪಂದ್ಯಗಳಲ್ಲಿ ಮೂರಲ್ಲಿ ಗೆಲ್ಲಲೇಬೇಕು ಅನ್ನುವಂತ ನೆಸೆಸರಿ ಇದೆ. ಆ ಅನಿವಾರ್ಯತೆ ಇರೋದ್ರಿಂದ ನೆಕ್ಸ್ಟ್ ಮ್ಯಾಚ್ ಗಳನ್ನ ಆರ್ ಸಿ ಬಿ ತುಂಬಾ ಸೀರಿಯಸ್ ಆಗಿ ತೆಗೆದುಕೊಳ್ಬೇಕಾಗತ್ತೆ. ಅದರಲ್ಲೂ ನೆಕ್ಸ್ಟ್ ಈಗ ಇರೋದು ರಾಜಸ್ಥಾನದ ವಿರುದ್ಧ, ನಂತರ Delhi Capitals, C S K, Lucknow, Hyderabad ಹಾಗೆ ಕೆ ಕೆ ಆರ್ ತಂಡವನ್ನ ಫೇಸ್ ಮಾಡುತ್ತೆ. ಸೊ ಟೆನ್ ಪಾಯಿಂಟ್ಸ್ ಪಡ್ಕೊಂಡಿರುವಂತಹ ಆರ್ ಸಿ ಬಿ ಪ್ಲೇ ಆಫ್ಗೆ ಎಂಟ್ರಿ ಕೊಡಬೇಕು ಅಂದ್ರೆ ಉಳಿದ ಆರು ಪಂದ್ಯಗಳಲ್ಲಿ ಮೂರಲ್ಲಿ ಗೆಲ್ಲಲೇಬೇಕು ಅನ್ನುವಂತ ಅನಿವಾರ್ಯತೆ ಇದೆ. ಸೊ ಇದೆಲ್ಲವನ್ನ ಪರಿಗಣಿಸಿ ಆರ್ ಸಿ ಬಿಯ ಪರ್ಫಾರ್ಮೆನ್ಸ್ ಮುಂದಿನ ದಿನಗಳಲ್ಲಿ ಯಾವ ರೀತಿಯಾಗಿರ್ಬೋದು, ಪ್ಲೇ ಆಫ್ಗೆ ಎಂಟ್ರಿ ಪಡೆದುಕೊಳ್ಳುತ್ತಾ, ಉಳಿದ ತಂಡಗಳ ಕಥೆ ಏನು, ಇದೆಲ್ಲದರ ಬಗ್ಗೆ ಡೀಟೇಲ್ ಆದ ಮಾಹಿತಿಯನ್ನ ನಾವು ಕೊಡ್ತೀವಿ. ಮಿಸ್ ಮಾಡದೆ ನೋಡ್ತಾ ಇರಿ Oneindia Kannada I P L dugout.